Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಬಂದುಬಿಟ್ಟು ಗುರುವಾರ ಮತ್ತು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸೊ ಗುರುವಾರ ಮಾರ್ನಿಂಗ್ ಬೇಗ ಎದ್ದು, ಅಂದರೆ ಬೇಗ ಅಂತ ಹೇಳೋಕ್ಕಾಗಲ್ಲ ಆ್ಯಕ್ಚುಲಿ, ತುಂಬ ಮಳೆ ಬಂದಿತ್ತು ನೈಟು. ಒದ್ದೆ ಕಾಣಿಸ್ತಿರ್ಬೋದು ಅಲ್ಲಿ ಭೂಮಿ ಎಲ್ಲ ಫುಲ್ ಒದ್ದೆ ಒದ್ದೆ ಆಗಿದೆ. ಬಟ್ ಇವಾಗಿನ ಬಿಸಿಲು ತಾಪ ಜಾಸ್ತಿ ಇರೋದ್ರಿಂದ ಫುಲ್ಲು ಹೀರ್ಕೊಂಡ್ಬಿಟ್ಟಿದೆ ಭೂಮಿ. ಹಾಗೆಯೇ ನಮ್ಮ ಹೊಸ ಮನೆ ಹತ್ರ ಬಂದಿದ್ದೆ. ಅಲ್ಲೇ ಸ್ವಲ್ಪ ಹೊತ್ತು ಬೆಳಗಿನ ಜಾವ ಅಂದರೆ ತುಂಬ ಫ್ರೆಶ್ ಗಾಳಿ ಬರುತ್ತಲ್ವ, ಹಾಗಾಗಿ ಆ ಕಡೆ ಸೈಡೆಲ್ಲ ಓಡಾಡ್ಕೊಂಡು ಬರೋಣ ಅಂತ ನಾನು ನನ್ನ ಮಗಳು ಬಂದಿದ್ವಿ. ಸೊ ವೀಡಿಯೋ ಮಾಡಬೇಕಾದ್ರೆ ಒಂದು ಸಲ ಕೇಳಿದರು, ನಿಮ್ಮನೆ ಕಿತ್ತಲೆ ಗಿಡ ಹಾಕಿದ್ದೀರಾ ಅಂತ. ಇದು ಕಿತ್ತಲೆ ಗಿಡ ಅಲ್ಲ, ಈರುಳ್ಳಿಕಾಯಿ ಗಿಡ. ಈರುಳ್ಳಿಕಾಯಿ ಕೇಳಿದ್ದೀರಾ ಅಲ್ವಾ? ಉಪ್ಪಿನಕಾಯಿಗೆಲ್ಲ ಯೂಸ್ ಮಾಡ್ತಾರಲ್ಲ ಈರುಳ್ಳಿಕಾಯಿ, ಈರುಳ್ಳಿ ಜ್ಯೂಸ್ ಎಲ್ಲ ಮಾಡ್ತಾರಲ್ಲ ಅದು ಅದು. ಸೊ ಹಂಗಾಗಿ ಮನೆ ಪಕ್ಕದಲ್ಲೇ ಇರೋದು, ಅದು ಸೈಟಲ್ಲಿ ಇರೋದ್ರಿಂದ ಅದನ್ನು ಹಾಗೆ ಬಿಟ್ಟಿದ್ದೀವಿ. ನಾಟಿ ಇದು ಈರುಳ್ಳಿಕಾಯಿದು, ಹಂಗಾಗಿ ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ಬಿಟ್ಕೊಂಡಿದ್ದೀವಿ. ಹಾಗೆಯೇ ತಿಂಡಿಗೆ ತೊಂಡೆಕಾಯಿ ಹಾಕ್ಬಿಟ್ಟು ಪಲ್ಯ ಮಾಡಿದ್ದು. ತೊಂಡೆಕಾಯಿ ತುಂಬ ಒಳ್ಳೆಯದು ದೇಹಕ್ಕೆ, ಯಾಕಂದರೆ ಈ ಮೈ ಕಡ್ತ ಎಲ್ಲ ಬರುತ್ತೆ ನೋಡಿ, ನವೆ ಮೈ ಕಡ್ತ ಮತ್ತು ಕಜ್ಜಿ ತುರಿಕೆ ಆ ಥರ ಇರುತ್ತಲ್ಲ, ಅಂಥ ಪ್ರಾಬ್ಲಮ್ಸ್ಗೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಬೇಕಾದ್ರೆ ವಾರಕ್ಕೆ ಎರಡು ಸಲ ನೀವು ಯೂಸ್ ಮಾಡ್ತಾ ಹೋಗಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಹೋಗುತ್ತೆ. ಯಾವುದೇ ಥರ ಮೈ ಅಲರ್ಜೀಸ್ ಇದ್ರೂ ಬೇಗನೆ ಕ್ಯೂರ್ ಆಗುವಂಥ ಒಂದು ಆ್ಯಂಟಿಬಯೋಟಿಕ್ ಗುಣ ಇದೆ ಅದರಲ್ಲಿ. ಹಾಗಾಗಿ ತೊಂಡೆ ಸೊಪ್ಪು ಕೂಡ ತುಂಬ ಒಳ್ಳೆಯದು. ಹಾಗೆ ತೊಂಡೆ ಸೊಪ್ಪಲ್ಲಿ ಪಲ್ಯ ಮಾಡಲ್ಲ, ಬಟ್ ಮಾಡ್ಬೋದೇನೋ ನಂಗೆ ಗೊತ್ತಿಲ್ಲ. ಆದರೆ ಕಜ್ಜಿ ಅಥವಾ ಗಾಯ ಆ ಥರ ಇರೋಕ್ಕೆ ಅದರ ರಸನ ಹಚ್ಚೋದ್ರಿಂದ ಬೇಗ ಕ್ಯೂರ್ ಆಗುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಹಾಗೆಯೇ ತೊಂಡೆಕಾಯಿ ಪಲ್ಯದ ಜೊತೆಗೆ ದೋಸೆ ಸೂಪರ್ ಕಾಂಬಿನೇಷನ್ ಆಗಿತ್ತು. ಅದನ್ನು ಕೂಡ ತಿನ್ಕೊಂಡು ಸ್ವಲ್ಪ ಮನೆ ಕೆಲಸ ಇತ್ತು, ಅದನ್ನು ಕೂಡ ಮುಗಿಸಿ ಈಗ ತಿಂಡಿ ಎಲ್ಲ ತಿಂದಾದಮೇಲೆ ಹಾಗೆ ಬೆಳ್ಳಿದು ಬರ್ತಡೇ ಇನ್ನೇನು ಟ್ವೆಂಟಿಗೆ ಬರ್ತಾ ಇದೆ. ಸೊ ಅವಳಿಗೋಸ್ಕರ ಬಟ್ಟೆ ತಂದಿದ್ವಿ, ಅದನ್ನು ಕೂಡ ತೋರಿಸ್ತೀನಿ. ಹಾಗೆಯೇ ನನ್ನ ಚಾನಲ್ ಯಾರಿಗಾದ್ರೂ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ ಇವಾಗ ಬೆಳ್ಳಿ ಬಟ್ಟೆ ನೋಡೋಣ. ಇದೇನೇ ಅವಳದು ಹೊಸ ಬಟ್ಟೆ, ಬರ್ತಡೇಗೆ ಅಂತ ಅವಳೇ ಸೆಲೆಕ್ಟ್ ಮಾಡಿ ತೊಗೊಂಡಿರೋದು. ಸೊ ನಾನೇನು ಅಂಗಡಿಗೆ ಹೋಗಿರಲಿಲ್ಲ, ನಮ್ಮ ಹಸ್ಬೆಂಡ್ ಹೋಗಿದ್ರು. ಅಲ್ಲೇ ವೀಡಿಯೋ ಕಾಲ್ ಮಾಡಿಬಿಟ್ಟು ಕೇಳಿದ್ರು. ಬಟ್ ನಾನು ಬೇರೆದು ಸೆಲೆಕ್ಟ್ ಮಾಡಿದ್ದೆ, ಅವಳಿಗೇನೋ ಇದಿಷ್ಟ ಆಯ್ತಂತೆ. ಹಾಗಾಗಿ ಇದನ್ನು ಸ್ಕರ್ಟು ಮತ್ತು ಕ್ರಾಪ್ ಟಾಪ್ ಬರುತ್ತಲ್ಲ ಆ ಥರ ಗ್ರೀನ್ ಕಲರ್ಗೆ ಯೆಲ್ಲೋ ಕಲರ್ ಕಾಂಬಿನೇಷನ್ನು. ಬಟ್ ನನಗೆ ನಿಜ ಹೇಳ್ಬೇಕಂದ್ರೆ ಅಷ್ಟೊಂದು ಲೈಕ್ ಆಗಲಿಲ್ಲ, ಬಟ್ ಅವಳಿಗೆ ತುಂಬ ಇಷ್ಟ ಆಯ್ತಲ್ವ, ಹಂಗಾಗಿ ಓಕೆ ಅಂದ್ಬಿಟ್ಟು ತಗೊಬನ್ನಿ ಅಂತ ಹೇಳಿದೆ. ಸೊ ಈ ಥರ ಹಿಂದೆ ನಾಟ್ಗಳನ್ನ ಕೊಟ್ಟಿದ್ದಾರೆ ಕಟ್ಟೋಕ್ಕೆ, ಮತ್ತು ಜುಮ್ಕಿ ಥರ ಒಂದು ಕೊಟ್ಟಿದ್ದಾರೆ. ಸೊ ಬಟ್ಟೆ ಎಲ್ಲ ತುಂಬ ಚೆನ್ನಾಗಿದೆ, ಕ್ಲಾತ್ ವೈಸು ಡಿಸೈನ್ ವೈಸು ಕೂಡ ಚೆನ್ನಾಗಿದೆ. ಬಟ್ ಸ್ವಲ್ಪ ನನಗೆ ಯಾಕೋ ಅಷ್ಟು ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಸೊ ಹಾಕಿದಾಗ ಹೇಗೆ ಕಾಣ್ತಾಳೆ ಅಂತ ಬರ್ತಡೇ ದಿನ ಹಾಕ್ತೀನಲ್ವ, ಅವತ್ತು ಗೊತ್ತಾಗುತ್ತೆ ನಿಮಗೆ. ನಿಮಗೇನಾದರೂ ಇಷ್ಟ ಆಯಿತಾ ಬಟ್ಟೆ? ನೋಡಿ, ಇದೇನೇ ಅವಳದು ಬರ್ತಡೇಗೆ ಅಂತ ಸೆಲೆಕ್ಟ್ ಮಾಡಿರೋದು. ಸೊ ಈಗ ಅವಳದು ಬರ್ಡೇದು ಡ್ರೆಸ್ ನೋಡಿದ್ರಿ ಅಲ್ವಾ. ಈಗ ತಿಂಡಿ ಎಲ್ಲ ತಿಂದಾಯಿತು. ನಮ್ಮ ಮನೆ ಪಕ್ಕ ಫ್ರೆಂಡ್ ಮನೆಗೆ ಹೋಗೋಣ ಅಂದ್ಕೊಂಡು ಅವನು ಪಾಪುನೂ ಎತ್ಕೊಂಡು ಹೋಗ್ತಾ ಇದ್ದೆ.
ಸೊ ಹೋಗ್ಬೇಕಾದ್ರೆ ನಮ್ಮ ದೊಡ್ಡಮ್ಮ ಸಿಕ್ಕಿದ್ರೆ ಅಲ್ಲೇ ಮಾತಾಡಿಸ್ಕೊಂಡು ಹಾಗೇ ಮುಂದೆ ಹೋಗ್ತಾಯಿದ್ದೆ. ನಮ್ಮ ಮನೆಯಿಂದ ಸ್ವಲ್ಪ ದೂರ ಅಷ್ಟೇ ಅವ್ರ ಮನೆ. ಹಾಗಾಗಿ ಊರಿಗೆ ಬಂದರೆ ಸ್ವಲ್ಪ ಫ್ರೆಂಡ್ಗಳ ಮನೆ ಅಲ್ಲಿ ಇಲ್ಲಿ ಅಂದರೆ ಹತ್ತಿರದ ಮನೆಗಳಿಗೆ ಹೋಗ್ತೀನಿ ಅಷ್ಟೇ, ದೂರ ಎಲ್ಲ ಹೋಗೋದಿಲ್ಲ. ಹಾಗೆ ಸ್ವಲ್ಪ ಹೊತ್ತು ಅವ್ರ ಮನೆಯೆಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಕೊಂಡು ನನ್ನ ಮಗನ ಜೊತೇಲಿ ಕೂತ್ಕೊಂಡು ಮಾತಾಡಿಕೊಂಡು ಬಂದೆ ಮನೆಗೆ. ನೋಡಿ ಇದೆ ಆ್ಯಕ್ಚುಲಿ ಇದನ್ನು ಯೂಟ್ಯೂಬ್ ಯೂಟ್ಯೂಬ್ ಶಾರ್ಟ್ಸಲ್ಲಿ ಕೂಡ ಹಾಕಿದ್ದೆ. ಇದನ್ನ ತುಂಬ ಜನ ಲೈಕ್ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು ಈ ವಿಡಿಯೋ. ಅಂದರೆ ಅವ್ರ ಮನೇಲಿ ಸ್ವಲ್ಪ ಬ್ರೈಟ್ನೆಸ್ಸಾಗಿ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಮತ್ತು ಅಲ್ಲಿಂದ ಮಾತುಕತೆ ಎಲ್ಲ ಮುಗಿಸ್ಕೊಂಡು ಅಪ್ಪ ಮೀನು ತೊಗೊಂಡು ಬಂದಿದ್ದರು. ಸೊ ಮೀನನ್ನ ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ತಾಯಿದ್ರು. ಹಾಗಾಗಿ ನಾನು ಕೈಲಿ ಇಟ್ಕೊಂಡು ನೋಡ್ತಾ ಇದ್ದೀನಿ. ಎಷ್ಟೋ ದಿನ ಆದಮೇಲೆ ಫಿಶ್ ತಿಂತಾ ಇರೋದು, ತಿಂದೇ ಇರಲಿಲ್ಲ. ಅಂದರೆ ನನಗೇನು ಅಷ್ಟೊಂದು ಫಿಶ್ ಮೇಲೆ ಅಂದರೆ ತುಂಬ ಇಷ್ಟ ಆಗಲ್ಲ, ಪರವಾಗಿಲ್ಲ. ಹಂಗಾಗಿ ನೋಡ್ತಾ ಇದ್ದೆ. ಸೊ ದಪ್ಪ ಇತ್ತು ಮೀನು, ಅದಕ್ಕೆ ಅಪ್ಪ ಎಲ್ಲ ಉಜ್ಜುತ್ತಾ ಇದ್ರಲ್ವ, ಹಾಗಾಗಿ ನೋಡ್ತಾ ಇದ್ದೆ. ರಾಗಿ ಹಿಟ್ಟನ್ನ ಬಳಸ್ಕೊಂಡು ಉಜ್ಜೋದ್ರಿಂದ ಬೇಗನೆ ಅದ್ರದ್ದು ಮೇಲ್ಗಡೆ ಇರುತ್ತಲ್ಲ, ಆ ಸಿಪ್ಪೆ ಥರ ಇರುತ್ತಲ್ಲ, ಅದೆಲ್ಲ ಲೇಯರ್ಸ್ ಎಲ್ಲ ನೀಟಾಗಿ ಹೋಗುತ್ತೆ. ಹಾಗಾಗಿ ರಾಗಿ ಹಿಟ್ಟನ್ನ ಯೂಸ್ ಮಾಡಿಕೊಂಡು ಉಜ್ಜುತ್ತಾ ಇರ್ತಾರೆ. ಅದೆಲ್ಲ ನೀಟಾಗಿ ಹೋಗಲಿಲ್ಲ ಅಂದರೆ ಅಷ್ಟು ಸಾಂಬಾರು ಟೇಸ್ಟ್ ಬರಲ್ಲ, ಮತ್ತು ಒಂಥರ ಅನಿಸುತ್ತೆ. ಸಾಮಾನ್ಯವಾಗಿ ಫಿಶ್ ಅಂದ್ರೇ ಸ್ವಲ್ಪ ಸ್ಮೆಲ್ ಜಾಸ್ತಿ, ಅದರಲ್ಲೂ ನೀಟಾಗಿ ಕ್ಲೀನ್ ಮಾಡಲಿಲ್ಲ ಅಂದರೆ ಅದು ಚೆನ್ನಾಗಿ ಬರಲ್ಲ. ಹಾಗಾಗಿ ಬಿಸಿಲು ಬೇರೆ ಬೇಗ ಇತ್ತಲ್ಲ, ಹಾಗಾಗಿ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಬೇಗ ಬೇಗ ಕ್ಲೀನ್ ಮಾಡ್ಕೋತಾಯಿದ್ರು. ಇವತ್ತು ಫಿಶ್ ಸಾಂಬಾರು. ನಿಮಗೆಲ್ಲ ಯಾರಿಗೆಲ್ಲ ಫಿಶ್ ಇಷ್ಟ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಏನು ಸಮಾಚಾರ, ಎಲ್ಲರೂ ಹೇಗಿದ್ದೀರಾ? ಯಾರು ಕೂಡ ಇತ್ತೀಚೆಗೆ ಜಾಸ್ತಿ ಕಮೆಂಟ್ಸ್ ಮಾಡ್ತಾ ಇಲ್ಲ. ಸೊ ವೀಡಿಯೋಸ್ ಮಾತ್ರ ಸುಮ್ಮನೆ ನೋಡ್ತಾ ಇದ್ದೀರಾ. ಏನಾದರೂ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಕ್ಲೀನಿಂಗ್ ಎಲ್ಲ ಆಯಿತು, ಸಾಂಬಾರೆಲ್ಲ ಮಾಡ್ತಾಯಿತ್ತು. ಬಟ್ ನಾನು ಊಟ ಮಾಡಲಿಲ್ಲ, ಒಂದು ಕರ್ನೇರೆಗೆ ಹೋಗಬೇಕಿತ್ತು, ಅಂದರೆ ಬೀಗರ ಔತಣ ನಮ್ಮ ರಿಲೇಷನ್ದೇನೆ, ಹಂಗಾಗಿ ನಮ್ಮೂರಿನ ಹತ್ರನೇ ಇರೋದು. ಸೊ ಈ ದೇವಸ್ಥಾನನ ತುಂಬ ಸಲ ನಾನು ನನ್ನ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಕೆಲವರು ಒಬ್ಬರೇ ಒಬ್ಬರು ಕಮೆಂಟ್ ಮಾಡಿದರು, ವಿನುತಾ ಅಂದ್ಬಿಟ್ಟು, ಯಾವುದಿದು ದೇವಸ್ಥಾನ ಅಂದ್ಬಿಟ್ಟು. ಇದು ಲಕ್ಷ್ಮೀಪುರ, ಕೆ ಆರ್ ಪೇಟೆ ತಾಲೂಕು, ಲಕ್ಷ್ಮೀಪುರ ಗೇಟ್ ಅಂತ ಬರುತ್ತೆ. ಸೊ ಬೇರಿಯ ರೂಟಲ್ಲಿ ಅಲ್ಲಿ ಈ ದೇವಸ್ಥಾನ ಇರೋದು. ತುಂಬ ಫೇಮಸ್ ದೇವಸ್ಥಾನ, ಮುತ್ತುರಾಯ ಸ್ವಾಮಿ ದೇವಸ್ಥಾನ. ಹಾಗೆ ನಮ್ಮೂರಿನ ದೇವಸ್ಥಾನ ಕೂಡ ಇದೇನೆ, ತುಂಬ ಫೇಮಸ್ ದೇವಸ್ಥಾನನೇ. ಪ್ರತಿಯೊಂದು ಫಂಕ್ಷನ್ಸು ನಮ್ಮೂರಲ್ಲಿ ಇದೇ ದೇವಸ್ಥಾನದಲ್ಲಿ ನಡೆಯುತ್ತೆ. ಹಾಗಾಗಿ ನಮಗೂ ಕೂಡ ತುಂಬ ಇಷ್ಟ ಈ ದೇವಸ್ಥಾನ ಅಂದರೆ. ಈ ನನ್ನ ವೀಡಿಯೋಸಲ್ಲಿ ಸುಮಾರು ಫಂಕ್ಷನಲ್ಲಿ ನಾನು ಇದೇ ಅಂದರೆ ಇದೇ ದೇವಸ್ಥಾನ ಹಾಕಿದ್ದೀನಲ್ವಾ, ಹಾಗಾಗಿ ತುಂಬ ಜನ ಕೇಳ್ತಾಯಿದ್ರು, ಅದಕ್ಕೋಸ್ಕರ ಈ ಇನ್ಫಾರ್ಮೇಷನ್ನ ಕೊಟ್ಟಿದ್ದು. ಹಾಗೆ ಒಂದೇ ತಿಂಗಳಲ್ಲಿ ಒಂದು ನಾಲ್ಕು ಫಂಕ್ಷನ್ ಏನೋ ನಾನು ಇದೇ ಟೆಂಪಲಲ್ಲಿ ವಿಸಿಟ್ ಮಾಡಿದ್ದೆ. ಸೊ ಹಂಗಾಗಿ ಎಲ್ಲನೂ ಪದೇ ಪದೇ ಅದನ್ನೇ ರಿಪೀಟ್ ಮಾಡೋಕ್ಕೆ ಆಗುತ್ತಾ, ಹಂಗಾಗಿ ನಾನು ಹಾಕಿರಲಿಲ್ಲ ಅಷ್ಟೇ. ನೆಕ್ಸ್ಟ್ ಡೇ ಇನ್ನೊಂದು ಮಾರನೇ ಬೆಳಿಗ್ಗೆ ಇನ್ನೂ ಮತ್ತೆ ಒಂದು ಬೀಗ್ರೋತಣ ಇತ್ತು. ನಾನು, ನನ್ನ ಫ್ರೆಂಡು ಮತ್ತು ನಮ್ಮ ತಂಗಿ ಮತ್ತು ನಮ್ಮ ಚಿಕ್ಕಪ್ಪನ ಮಕ್ಕಳಿಬ್ಬರು ಅವರೆಲ್ಲರೂ ಕೂಡ ಹೋಗಿದ್ವಿ. ಹಂಗೆ ಅವ್ರ ಜೊತೆ ಹರಟೆ ಎಲ್ಲ ಹೊಡ್ಕೊಂಡು ಊಟ ಮಾಡ್ಕೊಂಡು ಬರಬೇಕಾದ್ರೆ ವೀಡಿಯೋ ಮಾಡ್ಕೊಂಡು ಬಂದ್ವಿ. ಸೊ ಹೆವಿ ಆಗಿಬಿಟ್ಟಿತ್ತು ಊಟ.
ನೋಡಿ ಫ್ರೆಂಡ್ಸ್, ಎಲ್ಲರೂ ಊಟ ಜಾಸ್ತಿ ಆಗ್ಬಿಟ್ಟು ನಡಿಯಕ್ಕಾಗ್ದಾನೆ ಒದ್ದಾಡ್ತಾ ಇದೀವಿ.
ಮಟನ್ ಊಟ ಕೊಡ್ಸಿದ್ರು. ಮಟನ್ ಊಟ ಮಾಡ್ಕೊಂಡು ಹೋಗ್ರಿ ನೀವು. ಬನ್ನಿ ಫ್ರೆಂಡ್ಸ್.
ಅಲ್ಲಿಂದ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ. ಮಳೆ ಅಂತೂ ಸಿಕ್ಕಾಬಟ್ಟೆ ಮಳೆ, ಯಾವತ್ತೂ ಬಂದಿರಲಿಲ್ಲ ಅಷ್ಟು ಮಳೆ. ಇನ್ನೇನು ಒಂದು ವಾರ ಆಯಿತು, ಈ ಫುಲ್ ಹಿಡ್ದ್ಬಿಟ್ಟಿದೆ ಮಳೆ ಸಿಕ್ಕಾಬಟ್ಟೆ. ನಿಮ್ಮ ಕಡೆ ಎಲ್ಲ ಯಾವ ಥರ ಹಿಡ್ದಿದೆ ಮಳೆ? ಇದೇ ಥರನಾ? ಮಳೆ ಜಾಸ್ತಿ ಬರ್ತಾ ಇದೆಯಾ? ಮಳೆ ಕಡಿಮೆ ಆದರೂ ಕಷ್ಟ, ಮಳೆ ಜಾಸ್ತಿ ಆದರೂ ಕಷ್ಟ ಅನ್ನೋ ಹಾಗಾಗಿದೆ ಇವಾಗ ಪರಿಸ್ಥಿತಿ. ಏನು ಮಾಡೋಕ್ಕಾಗೋದಿಲ್ಲ. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching my video. Next ವೀಡಿಯೋದಲ್ಲಿ ಸಿಗ್ತೀನಿ.